ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಪುಷ್ಪಾರ್ಚನೆಯ ಮೂಲಕ ಅಭೂತಪೂರ್ವವಾದಂತಹ ಒಂದು ಸ್ವಾಗತವನ್ನ Tarikere ಯ ಮಹಾಜನತೆಯ ಪರವಾಗಿ ಮಾನ್ಯ ಸಚಿವರಿಗೆ ಸಲ್ಲಿಸಲಾಗ್ತಾ ಇದೆ. ಪಟ್ಟಣದ ಬಹುದಿನದ ಕನಸು ಇವತ್ತು ನನಸಾಗ್ತಾ ಇದೆ. ಈ- ಈ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷೀಕರಿಸ್ತಾ ಇದ್ದೀವಿ. ಸುಮಾರು ಐವತ್ತ ಎರಡು ಪಾಯಿಂಟ್ ಈ ಒಂದು ನಗರಕ್ಕೆ ಒದಗಿಸುವಂತಹ ಒಂದು ಅತ್ಯಂತ ಮಹತ್ವದ ಯೋಜನೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅನುಷ್ಠಾನಗೊಳ್ಳುವಂತದ್ರಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದವರು ನಮ್ಮ ನೆಚ್ಚಿನ ಜನಪ್ರಿಯ ಅಭಿವೃದ್ಧಿಯ ಹರಿಕಾರರು, ಬಡವರ ಬಂಧು, ರಸ್ತೆ ಯೋಜನಾ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀಮತಿ ಬೈರತಿ ಸುರೇಶ್ ಅವರು ಬರ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಜಿಲ್ಲೆಯ ಹೆಮ್ಮೆಯ ಶಾಸಕರುಗಳಾಗ್ತಕ್ಕಂಥ ತಮ್ಮಯ್ಯನವರು ಬರ್ತಾ ಇದ್ದಾರೆ. ಅವರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಆತ್ಮೀಯರೇ, ಈಗ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನ ಅಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮೆಲ್ಲರಿಗೂ ತಿಳಿದಿರುವಾಗಿರ್ತಕ್ಕಂತೆ ಕೇಂದ್ರ ಪುರಸ್ಕೃತ ಅಮೃತ್ ಟೂ ಯೋಜನೆಯಡಿಯಲ್ಲಿ Tarikere ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಕಲ್ಪಿಸತಕ್ಕಂತ ಒಂದು ಯೋಜನೆ, ಡೆಲ್ಟಾ ವಿಶೇಷ ಅನುದಾನದಡಿ ಅಜ್ಜಂಪುರ ಪಟ್ಟಣ ಕಾರ್ಯಕ್ರಮಕ್ಕೆ ದಯಮಾಡಿ ಬರಬೇಕು. ಗುದ್ಲಿ ಪೂಜೆಯನ್ನ ತಾವು ಸಹ ಇದರಲ್ಲಿ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ. ಶ್ರೀ ವಸಂತ್ ಕುಮಾರ್ ಅವರು, ಮಾನ್ಯ ಅಧ್ಯಕ್ಷರು, ಪುರಸಭೆ Tarikere, ಹಾಗೆ ಗೌರವಾನ್ವಿತ ಒಂದು ಕನಸು ಇವತ್ತು ನೆರವೇರ್ತಾ ಇದೆ. ಮಾನ್ಯ ಸಚಿವರ ಅಮೃತ ಹಸ್ತದಿಂದ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಡೀತಾ ಇದೆ. ಜೋರಾಗಿ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಯೋಜನೆಗೆ ನಾವೆಲ್ಲರೂ ಸಹ ಶುಭ ಕೋರೋಣ ಅಂತೇಳಿ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಕರ್ನಾಟಕ ಸರ್ಕಾರ ನಗರಾಭಿವೃದ್ಧಿ ಇಲಾಖೆ, ಜಿಲ್ಲಾಡಳಿತ chickmagaluru, ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪುರಸಭೆ Tarikere ಪಟ್ಟಣ Tarikere ಮತ್ತು ಪಟ್ಟಣ ಪಂಚಾಯಿತಿಯ ಅಜ್ಜಂಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ಪುರಸ್ಕೃತ ಅಮೃತ್ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿಯಲ್ಲಿ Tarikere ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಕಲ್ಪಿಸುವ ಯೋಜನೆ ಹಾಗೂ ಡಲ್ಟ್ ವಿಶೇಷ ಅನುದಾನದಡಿ ಅಜ್ಜಂಪುರ ಪಟ್ಟಣ.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಜನಪ್ರಿಯ ಶಾಸಕರಂತ ಜಿ ಎಸ್ ಶ್ರೀನಿವಾಸ್ ಅವರೇ, ಗಣ್ಯರೇ, ನಮ್ಮ ಗೌರವಾನ್ವಿತ ಪುರಸಭಾ ಸದಸ್ಯರೇ, ಪುರಸಭಾ ಉಪಾಧ್ಯಕ್ಷರಾದಂಥ ಪಾರ್ವತಮ್ಮನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸಹೋದರಿಯರೇ, ಪತ್ರಿಕೆ ಮಾಧ್ಯಮ ಮಿತ್ರರೇ, ಸನ್ಮಾನ್ಯ ಬೈರತಿ ಸುರೇಶ್ ಅವರು ಕರ್ನಾಟಕ ರಾಜ್ಯ ಸನ್ಮಾನ್ಯ ಪಿ ಡಬ್ಲ್ಯೂ ಡಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಕೊಡುಗೆಯನ್ನು ಹೆಚ್ಚಿನ ಅನುದಾನವನ್ನು ಕೊಟ್ಟು ಅವರ ನಮ್ಮ ಜೊತೆಯಲ್ಲಿ ಈ ಸಂಚಿಕೆಯನ್ನು ಹಂಚಿಕೊಳ್ಳಲು ಸಹಕಾರ ಸಹಕಾರ ಮಾಡಿದ್ದಾರೆ. Tarikere ಯ ಜನಪ್ರಿಯ ಶಾಸಕರಾದ ಡಿ ಎಸ್ ಶ್ರೀನಿವಾಸ್ ಅವರು ಕೂಡ ತಮ್ಮ ಶ್ರಮವನ್ನು Tarikere ನಗರಕ್ಕೆ ಅಭಿವೃದ್ಧಿಗೆ ಮಾದರಿಯಾಗಿದ್ದಾರೆ. ಇವತ್ತು ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಟ್ಟಿರುವ.
ಸರಬರಾಜು ಮಂಡಳಿಯವರಿಗೆ ಮತ್ತೆ ನಮ್ಮ ಮುಖ್ಯಾಧಿಕಾರಿ ಹೇಳ್ತಕ್ಕಂಥದ್ದು, ಯಾವ್ಯಾವ ರಸ್ತೆ ಹೊಸದಾಗಿ ಆಗ್ತವೆ ಅವಕ್ಕೆ ಯಾವುದೇ ಕಾರಣಕ್ಕೂ ಆಮ್, ರಸ್ತೆ ಆದ್ಮೇಲೆ ಗ- ಗುಂಡಿ ಹಾಕಿಸ್ಬೇಡಿ. ಫಸ್ಟ್ ಪೈಪ್ ಲೈನ್ ಮಾಡಿ ರಸ್ತೆ ಆಗೋದು ನಾಲ್ಕು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಮತ್ತೆ ಅದನ್ನ ರಿಪೇರಿ ಮಾಡೋದು ಬೇಡ ಅನ್ನೋ ಮಾತುಗಳನ್ನು ಹೇಳ್ತಾ, ಯಾಕೆಂದ್ರೆ ತುಂಬಾ ಕಡೆ ರಸ್ತೆ ಮಾಡ್ಕೊಂಡು ಹೋಗ್ತಾರೆ, ಮತ್ತೆ ಪೈಪ್ ಹಾಕೊಂಡು ಎರಡು ಕೆಲಸ ಈಗ ವರ್ಕ್ ಆರ್ಡರ್ ಆಗಿದೆ, ಎರಡು ವರ್ಕ್ ಆರ್ಡರ್ ಆಗಿದೆ. ಫಸ್ಟ್ ರಸ್ತೆಗಳನ್ನ ಮಾಡಬೇಡಿ, ಪೈಪ್ ಹಾಕಿದ ನಂತರ ರಸ್ತೆಗಳನ್ನ ಮಾಡಿ ಅಂತ ಮಾತುಗಳನ್ನ ಹೇಳ್ತಾ, Tarikere ಪಟ್ಟಣನ ನಗರಸಭೆಗೆ ಏರ್ಸಕ್ ಸಾಧ್ಯ ಆದ್ರೆ ಏರ್ಸಿ ಇರತಕ್ಕಂಥ ಮಾತನ್ನು ಹೇಳ್ತಾ, ಏನು ಇನ್ ಎರಡ್ ಮೂರು ಕೆ ಎಸ್ ಆರ್ ಟಿ ಸಿಗಾಗಲೇ ಅನುದಾನವನ್ನು ಕೊಟ್ಟಿದ್ದಾರೆ. Tarikere ಯ ಪುರಸಭೆಯ ನೂತನ ಕಟ್ಟಡಕ್ಕೂ ಕೂಡ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಅನುಮತಿಯನ್ನ ಕೊಡಿಸ್ತಾರೆ ನಮ್ಮ ಮಂತ್ರಿಗಳು. ಇನ್ನೊಂದು ಮನವಿಯನ್ನ ಮಂತ್ರಿಗಳು ಮಾಡ್ತಾ ಇದ್ದೀನಿ. ಮಂತ್ರಿಗಳೇ, ನಮ್ಮ ರಂಗಮಂದಿರ ಇಲ್ಲಿ ಪಕ್ಕದಲ್ಲೇ ಇದೆ, ಅದಕ್ಕೆ ಒಂದು ಕೋಟಿ ಅರವತ್ತು ಲಕ್ಷ ಕೊಟ್ರೆ ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ, ಜಾಸ್ತಿ ಇಲ್ಲ, ಒಂದೇ ಕೋಟಿ ಒಂದು ಕೋಟಿ ಅರವತ್ತು ಲಕ್ಷವನ್ನ ಕೊಟ್ರೆ ಅವ್ರು ನೋಡಿ ಮಾತಾಗಿ ಮಾಡ್ತಾ ಇದಾರೆ. ಇರ್ಲಿ, ಜೋರ ಕ್ಲಬ್ಸ್ ಹಾಕಿ ಕೊಡ್ತಾರೆ.
ಅಂತ ಹೇಳ್ತಾ ನಾನ್ ಜಾಸ್ತಿ ಮಾತಾಡಕ್ ಹೋಗೋದಿಲ್ಲ. ಈಗಾಗಲೇ ತಮ್ಮಯ್ಯನವರು ಕೂಡ ನಿಜವಾಗ್ಲೂ ಕೂಡ ಒಳ್ಳೆಯ ಅಲ್ಲಿ ಹೆಸರನ್ನ ತಗೊಂಡು ಇವತ್ತು ಅದು ನಮಗೆಲ್ಲರಿಗೂ ನಾನು ಹೇಳ್ತಿದ್ದೆ, ಸುರೇ ತಮ್ಮಯ್ಯ ಗೆಲ್ಲುತ್ತೀರ ಮುಂಚೆ ಟಿಕೆಟ್ ನಿನಗೆ ಆಗತ್ಕೊಣೋ, ಜೊತೆ ಹೋಗ್ತಿದ್ರೆ ಜನ ನಿನ್ನೆ ಮಾತಾಡಿಸ್ತಾರೆ, ಯಾಕೆ ಅಂತ ಕೇಳ್ದ, ನೀನು ಯಾಕೆ ಸೀಟಿ ರವಿ ಸೋಲ್ಸಿರ್ತೀಯಲ್ಲ ಹಂಗ್ ಪ್ರಚಾರ ಆಗ್ಬಿಟ್ಟಿರ್ತೀಯ ನೀನು, ಹಂಗೆ ಆಯ್ತು. ಯಾವ ನಾನು ಹೇಳಿದ ಸತ್ಯ ಸರ್, ನಾವು ಜೊತೆಯಲ್ಲಿ ಹೋಗ್ತಿದ್ವಿ, ನೀವು ಸಿಟಿ ರವಿ ಸೋಲ್ಸಾರಲ್ವ ಅಂತ ಅವ್ನು ಮಾತಾಡಿಸ್ತಾರೆ. ನಾನು ಸೀನಿಯರ್ ಎಂ ಎಲ್ ಎ, ನನ್ ಬಿಟ್ರು ತಮ್ಮಯ್ಯ ಮಾತಾಡಿಸ್ತಾರೆ. ಯಾಕೆ ಅಂತಂದ್ರೆ ಸಿ ಟಿ ರವಿ ನಾಲ್ಕೈದು ಬಾರಿ ಗೆದ್ದವರು, ಒಬ್ಬ ರಾಷ್ಟ್ರ ಮಟ್ಟದ ನಾಯಕರಾಗಿದ್ರು, ಅಂದ್ರೆ ನ್ಯಾಷನಲ್ ಲೆವೆಲ್ ಲೀಡರ್, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ. ಅವ್ರನ್ನ ಸೋಲ್ಸಿದ ತಕ್ಷಣ ಸ್ಟೇಟ್ ಲೆವೆಲ್ ಫಿಗರ್ ಆಗ್ಬಿಟ್ರು ನಮ್ಮ ತಮ್ಮಯ್ಯ. ಅದೇ ರೀತಿ ಜನಗಳ ಹತ್ರನೂ ಅದೇ ರೀತಿ ಇದ್ದಾರೆ, ಮುಂದೂ ಶಾಸಕರಾಗ್ತಾರೆ, ಅದ್ರ ಯಾವುದೇ ಅನುಮಾನ ಇಲ್ಲ ಅಂತ ಮಾತುಗಳನ್ನು ಹೇಳ್ತಾ ದೇವರು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ. ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ನಮ್ಮ ಸುರೇಶ್ ಅಣ್ಣರು ಏನು ಇಡೀ ರಾಜ್ಯ ಸಿದ್ದರಾಮಯ್ಯ ಇದ್ದಾರೆ ನಮಗೆ ಹಿಂದೆ, ಯಾಕೆಂದ್ರೆ ಹಿಂದೆ ಮಾಡ್ತಿದ್ದು ಸಿದ್ದರಾಮಯ್ಯ ಹಿಂದೆ ಮಾಡ್ತಿದ್ರು, ಈಗ ಸುರೇಶ್ ಅಣ್ಣ ಮಾಡ್ತಿದ್ದಾರೆ. ದೇವರು ಅವರಿಗೂ ಒಳ್ಳೆಯ ಸ್ಥಾನಮಾನವನ್ನ ಕೊಡ್ಲಿ ಅನ್ನತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸಿದ್ದೀನಿ. ಧನ್ಯವಾದ. Thank you very much. ನಮಸ್ಕಾರ.
Tarikere ಕ್ಷೇತ್ರದ Tarikere ಪಟ್ಟಣದಲ್ಲಿ ಹಾಗೂ ಅಜ್ಜಂಪುರ ಪಟ್ಟು ಒಳಚರಂಡಿ ಮಂಡಳಿ ಜೊತೆಗೆ ಬೆಲ್ಟ್ ವತಿಯಿಂದ ಹಲವಾರು ಅಭಿವೃದ್ಧಿಗಳ ಕಾಮಗಾರಿಗಳ ಮುಂಭಾಗದಲ್ಲಿ ಆಸೀನರಾಗಿರುವಂತಹ Tarikere ಯ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ರವರ, ಪಕ್ಕದ chickmagaluru ಇನ ಜನಪ್ರಿಯ ಶಾಸಕರು ಹಿರಿಯರು ಆದ ತಮ್ಮಯ್ಯನವರ, ಮಾಜಿ ಲೋಕಸಭಾ ಸದಸ್ಯರಾದ ಚಂದ್ರಪ್ಪನವರ, ಜಿಲ್ಲೆಯ Tarikere ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳ ಉದ್ಘಾಟನೆಗೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಕೇವಲ ಒಂದು ದಿವಸಗಳ ಅಂತರದಲ್ಲಿ ಶಾಸಕರಾದ ಶ್ರೀನಿವಾಸರವರೆಗೆ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದಾಗ ಕೇವಲ ಒಂದೇ ದಿವಸದಲ್ಲಿ ನಿಮಗೆ ಅತ್ಯಂತ ಜರೂರಾಗಿ ಈ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದಕ್ಕಾಗಿ ನಾನು ಶ್ರೀನಿವಾಸರವರಿಗೆ ಮತ್ತು ಎಲ್ಲ ಅವರ ಸ್ನೇಹಿತರಿಗೆ ನಾನು ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತು Tarikere ಪಟ್ಟಣದಲ್ಲಿ ಡೆಲ್ಟಾ ವತಿಯಿಂದ K S R T C bus ನಿಲ್ದಾಣದ ಮರು ಮರು ನಿರ್ಮಾಣಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಡಲ್ಟ್ ಅನುದಾನ ಅಡಿ, ಡಲ್ಟ್ ಅಂದ್ರೆ ನನ್ನ ಇಲಾಖೆಯಲ್ಲಿ ಬರುವಂತ ಇನ್ನೊಂದು ವಿಭಾಗ, ಡಲ್ಟ್ನ ಅನುದಾನದಡಿಯಲ್ಲಿ ಬಿ ಎಚ್ ರಸ್ತೆಯಲ್ಲಿ ಫುಟ್ಪಾತ್ಗೆ ಮತ್ತೆ ಬೀದಿ ದೀಪಗಳಿಗೆ ಸುಮಾರು ಐದು ಕೋಟಿ ಮೂವತ್ತೈದು ಲಕ್ಷ, Tarikere ಪಟ್ಟಣಕ್ಕೆ ಇಪ್ಪತ್ನಾಲ್ಕು ಇಂಟು ಸೆವೆನ್ ಕುಡಿಯುವ ನೀರಿನ ಯೋಜನೆಗೆ ಸುಮಾರು ಐವತ್ತು ಕೋಟಿ ರೂಪಾಯಿ, ಒಳಚರಂಡಿಗೆ ಈಗ ಹೇಳಿದ್ದಾರೆ ನಮ್ಮ ಚಿ ಸಿ ಹೇಳ್ತಾ ಇದ್ದಾರೆ ಸುಮಾರು ಅದಕ್ಕೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳ ಡಿ ಪಿ ಆರ್ ತಯಾರು ಮಾಡಿದ್ದಾರೆ. ಆ ಕೆಲಸವನ್ನು ಮುಂದೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದ್ರ ಜೊತೆಯಲ್ಲಿ ಅಜ್ಜಂಪುರ ಪಟ್ಟಣಕ್ಕೆ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದೀನಿ. ಡೆಲ್ಟ್ನ ವಿಶೇಷ ಅನುದಾನದ ಅಡಿಯಲ್ಲಿ ನಮ್ಮ ಪ್ರೈವೇಟ್ ಬಸ್ ನಿಲ್ದಾಣಕ್ಕೆ ನಲವತ್ತೊಂದು ಲಕ್ಷ ರೂಪಾಯಿ, ಪಟ್ಟಣ ಪಂಚಾಯಿತಿ ರಸ್ತೆಯಲ್ಲಿ ಫುಟ್ಪಾತ್ ಕಾಮಗಾರಿಗೆ ಸುಮಾರು ನಲವತ್ತೊಂಬತ್ತು ಲಕ್ಷ ರೂಪಾಯಿ, ಮತ್ತೆ ಕುಡಿಯುವ ನೀರಿಗೆ ಈಗಾಗಲೇ ಸುಮಾರು ಇಪ್ಪತ್ತಾರು ಕೋಟಿ ವೆಚ್ಚದಲ್ಲಿ ಅಜ್ಜಂಪುರಕ್ಕೆ ಕುಡಿಯುವ ನೀರಿನ ಯೋಜನೆಗೆ ಕಾಮಗಾರಿಗಳಿಗೆ ಶುರು ಮಾಡಿದ್ದೀವಿ. ಈ ಕೇವಲ ಒಂದು ವರ್ಷದ ಹತ್ತು ತಿಂಗಳಲ್ಲಿ ಬರೀ ನನ್ನ ನಗರಾಭಿವೃದ್ಧಿ ಇಲಾಖೆಯಿಂದಾನೇ, ಪಟ್ಟಣ ಯೋಜನೆ ಇಲಾಖೆಯಿಂದಾನೇ ತಮ್ಮ ಶಾಸಕರು ನೂರ ಹತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ತಗೊಂಡು ಕೆಲಸ ಸಹ ಶುರು ಮಾಡಿದರು. ಇದು ಬರೀ ಪೇಪರ್ ಅಲ್ಲಿಲ್ಲ, ಈಗಾಗಲೇ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಪಟ್ಟಣಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಆಲ್ರೆಡಿ ದುಡ್ಡು ಬಂದಾಗಿದೆ, ಕೆಲಸ ಶುರು ಮಾಡಿದ್ದಾರೆ. ಚಂದ್ರಪ್ಪ, ಎಷ್ಟು ದಿನದಲ್ಲಿ ಮುಗಿಸೋದು? ಎಷ್ಟು ವರ್ಷ, ಎಷ್ಟು ತಿಂಗಳು? What is your estimated? ಒಂದೂವರೆ ವರ್ಷದಲ್ಲಿ ಇಡೀ Tarikere ಪಟ್ಟಣಕ್ಕೆ ಪ್ರತಿ ಮನೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತದೆ. ಅಜ್ಜಂಪುರಕ್ಕೆ ಎಷ್ಟು ದಿನ ಆಗ್ತದ? ಇನ್ನೊಂದು ಎಷ್ಟು ದಿನ? ಇನ್ನೊಂದು ಆರು ಏಳು ತಿಂಗಳಲ್ಲಿ ಅಜ್ಜಂಪುರದಲ್ಲೂ ಸಹ ಎಲ್ಲ ಮನೆಗಳಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ತದೆ. ಇವತ್ತು ಅತ್ಯಂತ ಕ್ರಿಯಾಶೀಲ ಶಾಸಕರು ನಿಮ್ಗೆ ಇದ್ದಾರೆ. ಜಿ ಎಚ್ ಶ್ರೀನಿವಾಸ್ರವರು ಅತ್ಯಂತ ಸಂಭಾವಿತ ವ್ಯಕ್ತಿ. ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ ಅವರಿಗೆ. ಈ ಪೊಲಿಟಿಕ್ಸ್ ಅಲ್ಲಿ, ರಾಜಕಾರಣದಲ್ಲಿ ಇರುವಂತಹ ಕ್ರಿಮಿನಲ್ ಬುದ್ಧಿ ಅವರಿಗಿಲ್ಲ. ಅಲ್ಲೊಂದು ಇಲ್ಲೊಂದು ಹೇಳೋದು. ಅತ್ಯಂತ ಸಂಭಾವಿತ ಶ್ರೀನಿವಾಸ್ ಮುಂದೆ ಕುಂಡ್ಸ್ಕೊಂಡು ಹೇಳಲಿಕ್ಕೆ ನನಗೆ ಸ್ವಲ್ಪ ಮುಜುಗರ ಆದ್ರೂ ಸಹ ಇದು ನಿಜವಾದ ಸಂಗತಿ. ನಮ್ಮ ಅವಾಗ ನಮ್ಮ ಶರೀಫ್ ಹೇಳ್ತಾ ಇದ್ರು, ನಮ್ದೊಂದು ಗ್ರೂಪ್ ಇದೆ. ಕ್ಯಾ ಶರೀಫ್ ಭಾಯ್, ಫಾರೂಕ್ ಭಾಯ್, ಹಮಾರ ಈ ಗ್ರೂಪ್ ದಸ್ ನೈ ಬೀಸ್ ಐ, ಇಪ್ಪತ್ತೈದು ಜನ ಇದ್ದೀವಿ.
ಅದರಲ್ಲಿ ದುರಾದೃಷ್ಟವಶಾತ್ ನಮ್ಮ ಭೀಮಾ ನಾಯಕ ಒಬ್ಬ ಸೋತ್ಬಿಟ್ಟ. ಇನ್ನೆಲ್ಲ ಆಲ್ಮೋಸ್ಟ್ ಆಲ್ ನಾವೆಲ್ಲ ಇಪ್ಪತ್ತು ಜನಕ್ಕೆ ಮೇಲೆ ನಾವು ಗೆದ್ವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಶ್ರೀನಿವಾಸನ್ಗೆ ಇಲ್ಲಿ ಟಿಕೆಟ್ ಸಿಗ್ಬಾಳ ಸಿಗ್ಬೇಕಾಗಿತ್ತು. ಆ ಸರಿನೂ ಕೊಟ್ಟಿದ್ರೆ ಶ್ರೀನಿವಾಸ್ ಒಂದು ಹದಿನೈದು ಇಪ್ಪತ್ತು ಸಾವಿರ ಹೋಟೆಲ್ ಗೆದ್ದಿರೋದು. ಆದ್ರೆ ರಾಜಕೀಯ ನಿಮ್ಗೇನೆ ಗೊತ್ತಿದೆ, ಕೆಲವೊಂದು ಸಂದರ್ಭದಲ್ಲಿ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಸಹ ಎಲ್ರಿಗೂ ಮೆಚ್ಚಕ್ಕಾಗೋದು. ಆ ಪರಮಾತ್ಮನೂ ಸಹ ತನ್ನ ಭಕ್ತರನ್ನ ನೂರಕ್ಕೆ ನೂರು ಯಾರಿಗೂ ಮೆಚ್ಚಕ್ಕಾಗೋದಿಲ್ಲ. ಒಂದಷ್ಟು ಹಿತಾಸಕ್ತಿಗಳು ಟಿಕೆಟ್ ತಪ್ಪಿಸಿ ಬೇರೆ ಪಕ್ಷಕ್ಕೆ ಇಲ್ಲಿ ಗೆಲ್ಲುವಂತ ಮಾಡೋದು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಸಹ ಯಾರು ಹದಿನೆಂಟರಲ್ಲಿ ಶ್ರೀನಿವಾಸನ್ಗೆ ಟಿಕೆಟ್ ತಪ್ಪಿಸಿದ್ರು ಅದೇ ಗ್ರೂಪ್ ಮತ್ತೆ ತಪ್ಪಿಸ್ಲಿಕ್ಕೆ ಹೊರಟು, ಆದ್ರೆ ಫೇಲ್ಯೂರ್ ಆಯ್ತು. ಯಾಕಂದ್ರೆ ನೀವೆಲ್ಲ ಶ್ರೀನಿವಾಸ್ ಜೊತೆ ಇದ್ದೀರಿ, ಶ್ರೀನಿವಾಸ್ ಟಿಕೆಟ್ ಕೊಟ್ರೆ ಮಾತ್ರ Congress ಪಾರ್ಟಿ Tarikere ಯಲ್ಲಿ ಗೆಲ್ತದೆ ಅಂತ ಹೇಳಿ ಎ I C ಸಿಗೂ ಮಂದಟ್ಟಾಗಿತ್ತು, ಮುಖ್ಯಮಂತ್ರಿಗಳಿಗೂ ಆಗಿತ್ತು. ಮುಖ್ಯವಾಗಿ ಇವರಿಗೆ ಮನದಟ್ಟು ಮಾಡಲಿಕ್ಕೆ ನಾನೇ ಬಹಳಷ್ಟು ಪ್ರಯತ್ನ ಪಟ್ಟಿದ್ದೆ. ಇದೇನು ಇದೇನು ಓಪನ್ ಸೀಕ್ರೆಟ್. ಗೆಲ್ಲಿಲ್ಲ ಅಂದಿದ್ರೆ, ಶ್ರೀನಿವಾಸ್ ಗೆಲ್ಲಲ್ಲ ಅಂದಿದ್ರೆ ನಾನು ಏನು ಹೇಳ್ತಾ ಇರ್ಲಿಲ್ಲ, ನಾನೇನು ದೊಡ್ಡ ಸಾಹಸ ಮಾಡಲಿಲ್ಲ. ಆದ್ರೆ ನಿಜವಾಗ್ಲೂ ನಂದು ತೋಟ chickmagaluru ಲ್ಲಿದೆ, ಬಂದವಾಗೆಲ್ಲ ಹೇಳ್ತಾ ಇದ್ರು ಯಾರು ಯಾವ ತರ ನಡ್ಕೋತಾರೆ ಅಂತ ಹೇಳಿ. ಶ್ರೀನಿವಾಸ್ ಅವರ ಒಳ್ಳೆಯ ಗುಣ, ಶ್ರೀನಿವಾಸ್ ಅವರ ಸಹನೆ, ಶ್ರೀನಿವಾಸ್ ಅವರಿಗೆ Tarikere ಕ್ಷೇತ್ರದೊಟ್ಟಿಗೆ ಇರುವಂತಹ ಅವಿನಾಭಾವ ಸಂಬಂಧದಿಂದ ಇವತ್ತು ಎರಡನೇ ಸರ್ತಿ, ಮೂರು ಸರಿ ಆಗ್ಬೇಕಾಗಿತ್ತು, ಎರಡು ಸರ್ತಿ ಆಗಿದ್ದಾರೆ. ನನ್ನ ಪ್ರಕಾರ ಶ್ರೀನಿವಾಸ್ ಯಾವತ್ತು ಬೇಡ ಅಂತಾರೆ, ಅಲ್ಲಿ ತನಕನೂ ಶ್ರೀನಿವಾಸೇ ನಿಮ್ ಎಂ ಎಲ್ ಎ. ನಿಜ ತಾನೇ ನಾನು ಹೇಳೋದು? ನಿಮ್ಮ ವಿಶ್ವಾಸ ಯಾವತ್ತು ತನಕ ಇರ್ತದೆ. ಈ ನೂರಾರು ಕೋಟಿ ಇದೆಯಲ್ಲ ಇವತ್ತು ಶ್ರೀನಿವಾಸ್ ತಗೊಂಡಿರೋದು ಒಂದೂವರೆ ವರ್ಷದಲ್ಲಿ, ಇದು ಸಾವಿರಾರು ಕೋಟಿ ಆಗೋಗ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೆಲಸ ಮಾಡಿಸೋದ್ರಲ್ಲಿ, ಕಮಿಟ್ಮೆಂಟ್ ಅಲ್ಲಿ ಶ್ರೀನಿವಾಸ್ಗೆ ಬಹಳಷ್ಟು ಒಳ್ಳೆಯ ಹೆಸರಿದೆ. ನನ್ನ ಪ್ರಕಾರ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ರೋಗಿಗಳಿಗೆ ದುಡ್ಡು ಕೊಡಿಸಿ ಸ್ಥಾನದಲ್ಲಿ ನಂಬರ್ ಒನ್ನು ನಿಮ್ಮ ಎಂ ಎಲ್ ಎ ಶ್ರೀನಿವಾಸ್. ನಾನು ಸಹ ಅಂತ ಆಫೀಸ್ ಮಾಡಿಲ್ಲ. ನಾನೊಂದ್ಸರಿ ಅವ್ರ ಆಫೀಸ್ಗೆ ಹೋಗಿ ನನಗೆ ಆಶ್ಚರ್ಯ ಆಯ್ತು. ಎಲ್ಲ ಸಪ್ರೇಟ್ ಕ್ಯಾಬಿನ್ಸ್ ಮಾಡಿ ಅಪ್ಲಿಕೇಶನ್ಸ್ ಕೊಡೋದು ಒಂದ್ ಕಡೆ, ರಿಸೀವ್ ಮಾಡೋದು ಒಂದ್ ಕಡೆ, ಮಾಶಾಸನ ಮಾಡೋದು ಬೇರೆ, ಈ ರೋಗಿಗಳಿಗೆ ಆ, ಪರಿಹಾರ ನಿಧಿ ಮಾಡೋದು ಬೇರೆ, ಈ ಬೇರೆ ಸಾರ್ವಜನಿಕ ತೊಂದರೆಗಳು, ಈ ತರ ಸುವ್ಯವಸ್ಥಿತವಾದ ಒಂದು ಕಚೇರಿಯನ್ನ ಇಟ್ಟಿದ್ದು ಶ್ರೀನಿವಾಸ್. ನಿಮ್ಮ ಆಶೀರ್ವಾದ ಇದೇ ತರ ಇರಲಿ. ಶ್ರೀನಿವಾಸ್ ಕೇಳಿದಂತಹ ಯಾವುದೇ ಕೆಲಸಗಳಿಗೆ ನಾನು ಒಬ್ಬನೇ ಅಲ್ಲ, ಯಾವುದೇ ಇಲಾಖೆ ಪಿ ಡಬ್ಲ್ಯೂ ಡಿ ಆಗ್ಬೋದು, ಹೈಯರ್ ಎಜುಕೇಶನ್ ಆಗ್ಬೋದು, ಮೇಜರ್ ಇರಿಗೇಷನ್ ಆಗ್ಬೋದು, ಮೈನರ್ ಇರಿಗೇಷನ್ ಆಗ್ಬೋದು, ಇನ್ಯಾವ್ದು ಬರ್ತದೆ ನಿನ್ಗೆ ಇಲಾಖೆಗಳು, ಪೌರಾಡಳಿತ ಆಗ್ಬೋದು, ಆರ್ ಡಿ ಪಿ ಆರ್ ಆಗ್ಬೋದು, ಇಪ್ಪತ್ತೆಂಟು ಇಲಾಖೆನೇ ಬರ್ತದಂತೆ. ನನಗೆ ಬರೋದು ಒಂದೇ ಒಂದು ಬೆಂಗಳೂರಲ್ಲಿ ಬಿ ಬಿ ಎಂ ಪಿ ಅಷ್ಟೇನೆ. ನನಗೆ ಬರೋದು ಒಂದೇ ಇಲಾಖೆ, ಒಂದೇ ಎಲೆಕ್ಷನ್, ಕಾರ್ಪೊರೇಷನ್ ಎಲೆಕ್ಷನ್ನು ಬಿಟ್ರೆ M election, M P election. ಶ್ರೀನಿವಾಸ್ಗೆ mostly ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ, ಜೆಡ್ ಪಿ, ಟಿ ಪಿ ಏನೇನವೇ ಎಲ್ಲ ಎಲೆಕ್ಷನ್ಸು ಬರ್ತದೆ. ನನ್ಗೆ ಒಂದೇ ಇಲಾಖೆ ಬರೋದು ಬಿ ಬಿ ಎಂ ಪಿ, ಅದರಲ್ಲೇ ಎಲ್ಲ ಬಂದ್ಬಿಡ್ತದೆ. ಇಷ್ಟೂ ಇಲಾಖೆಗಳ ಮಂತ್ರಿಗಳ ಒಂದು ಸ್ನೇಹ ನಿಮ್ಮ ಶಾಸಕರಿಗಿದೆ. ಅದು ಇನ್ನೂ ಹೆಚ್ಚಿನದಾಗಿ ಆಗ್ಲಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ತರ ಇರಲಿ. ಕಳೆದ ಸರ್ತಿ ನಾನು ಬಂದಾಗ ನೂರು ಕೋಟಿ ರೂಪಾಯಿ ಶ್ರೀನಿವಾಸ್ ಕೇಳ್ತಾ ಇದ್ದಾರೆ ಹಲವಾರು ಕೆಲಸಗಳಿಗೆ ಅಂತ ಹೇಳಿದ್ದೆ. ಆ ಇಡೀ ನೂರು ಕೋಟಿ ರೂಪಾಯಿ ಈಗ ನಿಮಗೆ ಕೊಟ್ಟಾಗಿದೆ, ಇಡೀ ನೂರು ಕೋಟಿ ಕೊಟ್ಟಾಗಿದೆ, ಒಂದ್ ರೂಪಾಯಿ ಕಮ್ಮಿ ಆಗಿಲ್ಲ. ನನ್ನ ಪ್ರಕಾರ ಅದಕ್ಕಿಂತ ಇನ್ನೊಂದು ಆರೇಳು ಕೋಟಿ ಜಾಸ್ತಿ ಆಗಿದೆ, ಬರೀ ನನ್ನ ಇಲಾಖೆಯಿಂದ ಮಾತ್ರ. ಇಷ್ಟು ಸಾಧ್ಯ ಆಗಿದ್ದು ನಿಮ್ಮ ಶಾಸಕರಾದ ಶ್ರೀನಿವಾಸಿಂದ. ಇದು ಶ್ರೀನಿವಾಸ್ ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ನೀವು ಶ್ರೀನಿವಾಸನ ಕೈ ಹಿಡಿದಿದ್ದಕ್ಕೆ ಇದಾಗಿದೆ. ನಿಮ್ಮ ಪ್ರೀತಿ ವಿಶ್ವಾಸನೇ ಶ್ರೀನಿವಾಸ್ಗೆ ಎಂ ಎಲ್ ಎ ಮಾಡಿರೋದು. ನಿಮ್ಮ ಋಣ ಶ್ರೀನಿವಾಸ್ ಮೇಲೆ ಭಾರ ಇದೆ. ಆ ಭಾರವನ್ನ ಈ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪ ಆ ಭಾರವನ್ನ, ನಿಮ್ಮ ಋಣನ ಕಳೆಯುವಂತ ಕೆಲಸ ಶ್ರೀನಿವಾಸ್ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸ ನನಗೆ ಇದೆ. ಮುಂದಿನ ದಿವಸಗಳಲ್ಲಿ ಯಾವುದೇ ನಿಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಅದಾದ ನಂತರ ಇನ್ ತಮ್ಮಯ್ಯನವರು ಅಂದ್ರೆ ಜಾಯಿಂಟ್ ಕಿಲ್ಲರ್. ಜಾಯಿಂಟ್ ಅಂದ್ರೆ ಒಂದು ದೊಡ್ಡ ವ್ಯಕ್ತಿಯನ್ನ ತನ್ನ ಸರಳತೆಯಿಂದ ತನ್ನ ಜನಾನುರಾಗಿಯಾಗಿ ಕ್ಷೇತ್ರದಲ್ಲಿ ಓಡಾಡಿ Congress ಬಂದು ಕೇವಲ ಒಂದೇ ತಿಂಗಳಲ್ಲಿ ಎಂ ಎಲ್ ಎ ಆದಂತಹ ವ್ಯಕ್ತಿ ನಮ್ಮ ತಮ್ಮಯ್ಯಣ್ಣ.
ತಮ್ಮಯ್ಯನವರು ಜಾತಿಯಲ್ಲಿ ಲಿಂಗಾಯತರಾದ್ರೂ ನನ್ನ ಪ್ರಕಾರ ಹೈಯೆಸ್ಟ್ ಕೈ ಹಿಡಿದಿದ್ದು ತಮ್ಮಯ್ಯನವ್ರಿಗೆ ಅಹಿಂದ ಸಮಾಜ ನಮ್ಮ chickmagaluru. ತಮ್ಮಯ್ಯನವ್ರ ಹತ್ರ ಮಾತಾಡ್ಕೊಂಡು ಬರ್ತಾ ಇದ್ದೆ, ಎಂಥ ಕಾಂಬಿನೇಷನ್ ನಿಂದು, ನೀನು ಹುಟ್ಟಿರೋದು ಮೇಲ್ವರ್ಗದಲ್ಲಿ, ಅದೊಂದಷ್ಟು ಪರ್ಸೆಂಟ್ ಓಟು, ಇನ್ನು ಅಹಿಂದ ವರ್ಗದವರೆಲ್ಲ ನಿಂಗೆ ನೈಂಟಿ ಪರ್ಸೆಂಟು, ಏನ್ ನೀನ್ ಸೋರ್ಸ್ ಅಂತ ಗಂಡು ಇನ್ ಜನ್ಮದಲ್ಲಿ ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಒಳ್ಳೊಳ್ಳೆ ಎಮ್ ಎಲ್ ಎಗಳೇ ನೀವು ಆರಿಸ್ ಕಳ್ಸಿದ್ದೀರ, ಬಹಳ ಖುಷಿಯಾದ ವಿಚಾರ. ಪಕ್ಕದಲ್ಲಿ ಆನಂದನ್ನ ನೀವು ಆರಿಸ್ ಕಳ್ಸಿದ್ದೀರ, ಅವನು ಸಹ ಬಹಳ ಸಂಭಾವಿತ ವ್ಯಕ್ತಿ, ಅವನೂ ವರ್ಕಾಲಿಕ್ ಅಂದ್ರೆ ಕೆಲ್ಸಗಾರ. ಬರೀ ಸ್ವಂತ ಹಿತಾಸಕ್ತಿಗೆ ತಾನು ಉದ್ಧಾರ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಅದ್ ಕಡೆ ಆನಂದ, ಇದ್ ಕಡೆ ನಮ್ಮ ಶ್ರೀನಿವಾಸ, ಈ ಕಡೆ ತಮ್ಮಯ್ಯ, ನಮ್ಮ ರಾಜಣ್ಣ, ನಯನ ಜೊತೆಗೆ ನಾನು Congress ಪಕ್ಷದ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನೂರ ಮೂವತ್ತೊಂಬತ್ತು ಸೀಟ್ಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ Congress ಪಕ್ಷದ ಪರವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಗೆದ್ದಿದ್ದೇನೆ. ಇದನ್ನ ನಾವು ಯಾವತ್ತೂ ಮರೆಯಲ್ಲ. ಇಡೀ ಕರ್ನಾಟಕ ಜನತೆಯ ಋಣ Congress ಪಕ್ಷದ ಮೇಲೆ ಇದೆ, ನಮ್ಮ ಮೇಲೆ ಇದೆ. ನಮ್ಮ ಋಣ ನಿಮ್ಮ ಮೇಲೆ ಇಲ್ಲ, ಏನಿಲ್ಲ, ನಿಮ್ಮ ಋಣ ನಮ್ಮ ಮೇಲೆ ಇದೆ. ಈ ತರ ಅಭಿವೃದ್ಧಿ ಕೆಲಸಗಳು ಮಾಡೋದ್ರ ಮುಖಾಂತರ ನಿಮ್ಮ ಋಣವನ್ನ ತೀರಿಸುವಂತ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಸಿದ್ದರಾಮಯ್ಯನವ್ರ ಬಗ್ಗೆ ನಿಮ್ಗೆ ಜಾಸ್ತಿ ಹೇಳ್ಬೇಕಾಗಿಲ್ಲ. ಯಾರಾದ್ರೂ ಒಬ್ಬ ಮುಖ್ಯಮಂತ್ರಿ, ಅತ್ಯಂತ ನಿಷ್ಠಾವಂತ ಮುಖ್ಯಮಂತ್ರಿ, ನಿಷ್ಕಳಂಕ ಮುಖ್ಯಮಂತ್ರಿ ಯಾರಾದ್ರೂ ಇಡೀ ದೇಶದಲ್ಲಿದ್ರೆ number one that is Siddaramaiah. Siddaramaiah ಅಂದ್ರೇನೆ ಒಂದು ನಮ್ಗೆ ಒಂಥರ ಪುಳಕಿತ ಆಗುವಂತ ವಿಚಾರ. ಜಾತಿ ಜನಾಂಗಗಳ ಹಮ್ಮಿಲ್ಲ ಸಿದ್ದರಾಮಯ್ಯ, ಜಾತಿ ಜನಾಂಗಗಳ ಹಮ್ಮು ಇಲ್ಲ, ಬೊಮ್ ಬಿಮ್ಮು ಇಲ್ಲ, ಮೇಲು ಕೀಳು ಅನ್ನೋ ಭಾವ ಇಲ್ಲ, ಎಲ್ರೂ ಒಂದೇ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಪ್ರತಿಯೊಬ್ಬ ಬಡವನು ಯಾರಾದ್ರೂ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದು, ಡೈರೆಕ್ಟ್ ಆಗಿ ಮಾತಾಡೋದು, ಏನಾದ್ರೂ ಅತ್ಯಂತ ಸರಳ ವ್ಯಕ್ತಿತ್ವ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ. ಮಾತು ಸ್ವಲ್ಪ ಒರಟು, ಗೊತ್ತಲ್ಲ, ಹಳ್ಳಿ ಭಾಷೆ, ಹಳ್ಳಿ, ಅದನ್ನ ಅವ್ರ ಹತ್ರದಿಂದ ನೋಡಿದಾಗ ಮಾತ್ರ ಸಿದ್ದರಾಮಯ್ಯ ಏನು ಅಂತ ಗೊತ್ತಾಗ್ತದೆ. ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗದೆ ಹೋಗಿದ್ರೆ ಈ ಐದು ಗ್ಯಾರಂಟಿ ಯೋಜನೆಗಳು ಕೊಡಕ್ಕಾಗ್ತಾ ಇತ್ತಾ? ಸುಮಾರು ಹದಿನಾರು ಬಜೆಟ್ಗಳನ್ನ ಈ ರಾಜ್ಯಕ್ಕೆ ನೀಡಿ ಇಡೀ ಪ್ರಪಂಚದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅಮೆರಿಕ ಅಂತ ದೊಡ್ಡ ದೇಶದಲ್ಲೂ ಇಲ್ಲ.
ಒಬ್ಬ ಬಡವನಿಗೆ ಇಂತಿಷ್ಟೇ ಮಿನಿಮಮ್ ಇನ್ಕಮ್ ಇರಬೇಕು ಅಂತ ಹೇಳಿ ಇದನ್ನ ವರ್ಲ್ಡ್ ಬ್ಯಾಂಕ್ ಇದನ್ನ ಲೆಕ್ಕ ಹಾಕಿದ್ದು. ಅದನ್ನ ತನ್ನ ಆಡಳಿತದಲ್ಲಿಟ್ಟು ಮ್ಯಾನಿಫೆಸ್ಟೋಲ್ಲಿ ಹೇಳಿ ಇದನ್ನ ಇವತ್ತು ಇಡೀ ರಾಜ್ಯದ ಜನತೆಗೆ ಕೊಟ್ಟಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕೊಟ್ಟಂತ ಸರ್ಕಾರ Congress ಸರ್ಕಾರ. ಇವತ್ತು ಐದು ಯೋಜನೆಗಳಿಗೆ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಖರ್ಚಾಗ್ತದೆ. ನಮ್ಮ ಬಜೆಟ್ ನಾಲ್ಕು ಲಕ್ಷದ ಹತ್ತು ಸಾವಿರ ಕೋಟಿ. ಅದರಲ್ಲಿ ಸಂಬಳಗಳಿಗೆ ಒಂದ್ ಲಕ್ಷ ಕೋಟಿ ಹೋಗ್ತದೆ, ಬೇರೆ ಸಾಲ ಬಡ್ಡಿ ಇದಕ್ಕೆಲ್ಲ ಒಂದಷ್ಟು ಹೋಗ್ತದೆ, ಗ್ಯಾರಂಟಿ ಯೋಜನೆಗಳಿಗೆ ಅರವತ್ತು ಸಾವಿರ ಕೋಟಿ ಹೋಗ್ತದೆ. ಇಷ್ಟೆಲ್ಲ ಹೋಗಿ ಸಹ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಈ ರಾಜ್ಯದ ಅಭಿವೃದ್ಧಿಗೆ ಇಟ್ಟಿರುವಂತ ಏಕೈಕ ಮುಖ್ಯಮಂತ್ರಿ that is Siddaramaiah, that is Congress party. ಸುಮ್ಮನೆ ಬಿಜೆಪಿ ಅವ್ರು ಬೊಗಳೆ ಹೊಡಿತಾರೆ, ದುಡ್ಡೇ ಇಲ್ಲ, ಕಾಸೇ ಇಲ್ಲ, ಅಭಿವೃದ್ಧಿ ಇಲ್ಲ. ಇದು ನೂರು ಕೋಟಿ ಏನು ಬಿಜೆಪಿ ಅವರು ಅವ್ರ ಅಪ್ಪನಿಂದ ಮನೆಯಿಂದ ತಂದ್ಕೊಟ್ರಾ? ನಾನ್ ನಮ್ಮ ಅಪ್ಪನ ಮನೆಯಿಂದ ತಂದ್ಕೊಟ್ನಾ? ಬರೀ Tarikere ಪಟ್ಟಕ್ಕೆ, ಅಜ್ಜಂಪುರ ಪಟ್ಟಕ್ಕೆ ನೂರು ಕೋಟಿ ರೂಪಾಯಿ ನನ್ನ ಒಂದು ಇಲಾಖೆಯಿಂದ ಕೊಟ್ಟಿದ್ರೆ ಇಡೀ ರಾಜ್ಯದಲ್ಲಿ ಎಷ್ಟು ಕೊಟ್ಟಿದೀವಿ ಅಂತ ಲೆಕ್ಕ ಹಾಕ್ತಾರೆ. ಪುರಸಭೆ, ನಗರಸಭೆ, ನಗರಸಭೆ ಆಗಿಲ್ಲ ಇನ್ನು. ಪುರಸಭೆ ವ್ಯಾಪ್ತಿಗೆ ನೂರು ಕೋಟಿ ರೂಪಾಯಿ ಒಟ್ಟು. ಶ್ರೀನಿವಾಸ ಪಿ ಡಬ್ಲ್ಯೂ ಡಿ ಎಲ್ಲ ಸೇರಿ ಎಷ್ಟು ಬಂತು ನಿಂಗೆ? R D P R P W D ಎಲ್ಲ ಸೇರಿ ಎಲ್ಲ ಸೇರಿ ಎಷ್ಟು ಬಂತು ಒಟ್ಟಾರೆ ಈ ಒಂದೂವರೆ ವರ್ಷದಲ್ಲಿ? ಇದು ಬಿಟ್ಟು ನಮ್ ಸೇರಿನ ಎಲ್ಲ ಸೇರಿ ಎಲ್ಲ ಸೇರಿ ಈ ಒಂದೂವರೆ ವರ್ಷದಲ್ಲಿ ಇನ್ನೂರ ಐವತ್ತು ಕೋಟಿ ಬರೀ Tarikere ಕ್ಷೇತ್ರಕ್ಕೆ ಬಂದಿದೆ. ಇನ್ನೂರ ಐವತ್ತು ಕೋಟಿ ಅಂದ್ರೆ ಎಷ್ಟಾಯ್ತು? ಇನ್ನೂರ ಇಪ್ಪತ್ತೈದು ಕ್ಷೇತ್ರಕ್ಕೆ ಹೆಚ್ಚು ಕಮ್ಮಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಯ್ತು. ದುಡ್ಡೆಲ್ಲಿಂದ? ದುಡ್ಡು ಇರಲಿಲ್ಲ ಅಂದ್ರೆ ಎಲ್ಲಪ್ಪ ಕೊಟ್ಬಿಟ್ಟಿರೋರು ದುಡ್ಡು. ಇವತ್ತು Tarikere ಪಟ್ಟಕ್ಕೆ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನದಿಯಿಂದ ನೀರ್ ತಗೊಂಬಂದು ಎಲ್ಲಾ ನೀರ್ ಕೊಡ್ತಾ ಇದೀವಲ್ಲ, ದುಡ್ಡಿಲ್ಲ ಅಂದಿದ್ರೆ ನೀರೆಲ್ಲಿ ಕೊಟ್ಟಿರೋರು? ದುಡ್ಡಿಲ್ಲ ಅಂದಿದ್ರೆ ಈ ಹೈವೇ ಮಾಡ್ಲಿಕ್ಕೆ ಐವತ್ತು ಕೋಟಿ ಎಲ್ಲಿ ಕೊಟ್ಟಿರೋರು? ನಿಮ್ಮ ಬಸ್ ಸ್ಟ್ಯಾಂಡ್ ಅಪ್ಗ್ರೇಡೇಷನ್ ಎಲ್ಲಾಗಿರೋದು, ನಿಮ್ಮ ಫುಟ್ಪಾತ್ ಅಪ್ಗ್ರೇಡೇಷನ್ ಎಲ್ಲಾಗಿರೋದು, ಯು ಜಿ ಡಿಗೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ಬೇಕು ಅಂತ ಡಿ ಪಿ ಆರ್ ರೆಡಿ ಮಾಡೋರಲ್ಲ ಇಲಾಖೆಯವರು, ಎಲ್ಲಿಂದ ಆಗಿರೋದು? ಎರಡೆರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಕೊಡ್ತಾ ಇರೋ ದುಡ್ಡು ಎಲ್ಲಿಂದ ಬಂದ್ಬಿಟ್ಟಿರೋದು? ಇನ್ನೂರು ಕರೆಂಟ್ ವರ್ಕ್ ಫ್ರೀ ಹತ್ತು ಸಾವಿರ ಕೋಟಿ ಚಿಲ್ಲರೆ ಆಗ್ತದೆ ಒಂದು ವರ್ಷಕ್ಕೆ, ಎಲ್ಲಿಂದ ಬಂದ್ಬಿಟ್ಟಿರೋದು? ಇಡೀ ರಾಜ್ಯದ ಹೆಣ್ಮಕ್ಳು ಎಲ್ಲಿ ಬೇಕಾದ್ರೂ ಇಡೀ ರಾಜ್ಯದಲ್ಲಿ ಬಸ್ಸಲ್ಲಿ ಫ್ರೀ ಆಗಿ ಓಡಾಡ್ಬೋದು, ಐದೂವರೆ ಸಾವಿರ ಕೋಟಿ ಆಗ್ತದೆ, ಎಲ್ಲಿಂದ ಬಂದ್ಬಿಟ್ಟಿರೋದು?
ಆದ್ರಿಂದ ಇಂಥ ಸುಳ್ಳು ಬೊಗಳೆ ಬರೀ ಈ ತಂದಿಡುವಂತಹ ರಾಜಕಾರಣ ಬಿಜೆಪಿಗೆ ಮಾತ್ರ ಸಾಧ್ಯ. ಜಾತಿ ಜನಾಂಗಗಳ ಮಧ್ಯದಲ್ಲಿ ತಂದಿಟ್ಟು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಷ್ಟೇ ಅವ್ರದ್ದು ಅಜೆಂಡಾ. ನೀನ್ ಹಿಂದೂ, ನಾನ್ ಮುಸ್ಲಿಂ, ನೀನ್ ಕ್ರಿಶ್ಚಿಯನ್ನು, ನಾನ್ ಬೇರೆ ಯಾವ್ದು, ಇಷ್ಟೇ. ಯಾವ್ದಾದ್ರು ಏರ್ಪೋರ್ಟ್ ಕಟ್ಟಿದ್ರಾ, ಯಾವ್ದಾದ್ರು ಹೈವೇ ಮಾಡಿದ್ರಾ, ಯಾವ್ದಾದ್ರು ಫ್ಯಾಕ್ಟ್ರಿ ಕಟ್ಟಿದ್ರಾ? ಏನೂ ಕಟ್ಟಿಲ್ಲ, ಯಾವ್ದು ಮಾಡಿಲ್ಲ, ಎಲ್ಲ sale. Everything is for sale. Everything ನೀನ್ ಹೇಳ್ಬೋದು, ನಾನು ಹೇಳಕ್ಕಾಗಲ್ಲ. Everything is for sale. Bus ಸ್ಟ್ಯಾಂಡ್ಗಳು ಮಾರ್ಕತ್ತಾವ್ರೆ, ಏರ್ಪೋರ್ಟ್ಗಳು ಮಾರ್ಕತ್ತಾವ್ರೆ, ರೈಲ್ವೆ ಸ್ಟೇಷನ್ಗಳು ಮಾರ್ಕತ್ತಾವ್ರೆ, ಎಲ್ಲ ಎವ್ರಿಥಿಂಗ್ is for sale. ಈ ದೇಶದಲ್ಲಿ ಏನಾದರೂ I T ಐಯಿಂದ ಹಿಡಿದು, ಇಸ್ರೋ ಇಂದ ಹಿಡಿದು, ಬಂದರುಗಳಿಂದ ಹಿಡಿದು, ಏರ್ಪೋರ್ಟ್ ಇಂದ ಹಿಡಿದು, ಎಚ್ ಎಲ್ ಇಂದ ಹಿಡಿದು, ಎನ್ ಎ ಎಲ್ ಇಂದ ಹಿಡಿದು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅದು Congress ಸರ್ಕಾರ. ಅದನ್ನ ಯಾವತ್ತೂ ಮರಿಬಾರ್ದು. ಅದಕ್ಕೆ ಮುಂಚೆ ಹೇಳ್ತಾರೆ, ಇಂದಿರಾ ಗಾಂಧಿ ಏನ್ ಮಾಡಿದ್ರು? ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದಿದ್ ಯಾರಪ್ಪ? Indira Gandhi. Right to education act ತಂದಿದ್ಯಾರು? Congress ಸರ್ಕಾರ. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ತಂದಿದ್ಯಾರು? Congress ಸರ್ಕಾರ. ಎಲ್ಲಾ ಸರ್ಕಾರ ಮಾಡಿರೋದು ನಾವು. ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಅಂತ ಇಂದಿರಾ ಗಾಂಧಿ ಸ್ಟಾರ್ಟ್ ಮಾಡಿದಂತೆ ನನಗೂ ಗೊತ್ತಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲೇ ಸ್ವಚ್ಛ ಭಾರತ್ ಮಿಷನ್ ಅಂತ ಸ್ಟಾರ್ಟ್ ಮಾಡಿದ್ದು ಡನ್ ಬೈ ಇಂದಿರಾ ಗಾಂಧಿ. ಆದ್ರಿಂದ ಇನ್ನೂ ಮಾತಾಡ್ತಾ ಇದ್ರೆ ಬಹಳ ಹೊತ್ತಾಗ್ತದೆ, ನಿಮಗೂ ಬೋರ್ ಆಗ್ತದೆ ನಾನು ಮಾತಾಡ್ತಾ ಇದ್ರೆ. ಮುಂದಿನ ದಿವಸಗಳಲ್ಲಿ ಇನ್ನೂ ನಿಮ್ಮ ಕ್ಷೇತ್ರಕ್ಕೆ ಏನಾದ್ರೂ ಒಳ್ಳೆ ಕೆಲಸ ಮಾಡುವಂತ ಅವಕಾಶ ಇದ್ರೆ ಆ ಅವಕಾಶವನ್ನ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಎಳ್ಳಷ್ಟು ನಾವು ಹಿಂದೆ ಹೋಗಲ್ಲ, ಎಳ್ಳಷ್ಟು ನಾವು ಹಿಂದೆ ಹೋಗಲ್ಲ.